ನೋಡ್ರಿ, ಇದು ಒಂದು ತೇಲುವ ಅರಮನೆ. ಅಬ್ಬಬ್ಬಬ್ಬಾ, ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬೆಲೆ ಬಾಳುವ ಈ ಅರಮನೆ ಒಳಗಡೆ ಹೆಂಗೈತೆ ಅಂತ ನಿಮಗ ಅಗದಿ ಬೆಸ್ಟ್ ತೋರಿಸ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಇದು ಜಗತ್ತಿನಲ್ಲಿಯೇ ಅತಿ ಸುಂದರವಾದ ಕ್ರೂಸ್ ಹಡಗು ಅಂದ್ರೂ ತಪ್ಪಾಗಂಗಿಲ್ಲ. ನೋಡ್ತಿರ್ಬೋದು, ಇದು ಸೆಂಟರ್ ಸ್ಟೇಜ್, ಮೇನ್ ಎಲ್ಲ ಆಕ್ಟಿವಿಟೀಸು ಇಲ್ಲೇ ನಡೀತಾವು. ನೋಡ್ತಿರ್ಬೋದು, ಶಿಪ್ ಒಳಗಡೆ ಕಾಲಿಡ್ಲಿಯೂ ಬ್ಯಾಡು ಅಂತ ಅಷ್ಟು ಸ್ವಚ್ಛ ಮೇಂಟೈನ್ ಮಾಡಿರ್ತಾರೆ ಈ ಶಿಪ್ನಾಗ. ನೋಡ್ತಿರ್ಬೋದು, ಇದನ್ನ ಎಲ್ಲ ಕಟ್ಟಾರಪ್ಪ ಅಂತಂದ್ರ ಜರ್ಮನಿ ಒಳಗ ಎರಡ್ ಸಾವಿರದ ಇಪ್ಪತ್ತ್ ಮೂರನಾಗ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಈ ಶಿಪ್ಪನ್ನ ಕಟ್ಟಾರ. ಒಳಗಡೆ ಸ್ಪಾ ಆಗಲಿ, ಫಿಟ್ನೆಸ್ ಸೆಂಟರ್ಸ್ ಆಗಲಿ, ನಿಮಗೆ ಏನು ಬೇಕ್ರಿ ಎಲ್ಲ ಸಿಗ್ತೈತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಪ್ಪ ಅಂತಂದ್ರೆ, ಕ್ರೂಸ್ ಶಿಪ್ ಒಳಗ ಡೆಕ್ ಹದಿಮೂರು ಒಟ್ಟ ಇರಂಗಿಲ್ಲ ರೀ. ಡೆಕ್ ಹನ್ನೆರಡು ಬಿಟ್ರೆ ಡೆಕ್ ಹದಿನಾಲ್ಕು ಇರ್ತೈತಿ. ಹದಿಮೂರು ಯಾಕೆ ಇರಂಗಿಲ್ಲಪ್ಪ ಅಂತಂದ್ರೆ, ಅಮೆರಿಕನ್ಸರಿಗೆ ಹದಿಮೂರು ಅಂದ್ರೆ ಅದು ಒಂದು ಅನ್ಲಕ್ಕಿ ನಂಬರ್ ಅಂದಂಗ. ನೋಡ್ತಿರ್ಬೋದು, ಜ್ಯುವೆಲ್ರಿ ಸೆಂಟರ್ಸ್ ಎಲ್ಲ ಯಾವ ಥರ ಅದಾವು. ಒಳಗಡೆ ಫುಲ್ಲು ಕಾಲು ಇಟ್ರೆ ಎಲ್ಲ ಹೊಲಸಾಗ್ಬಿಡ್ತೈತೆ ಅಂತ ಒಂದು ಫೀಲಿಂಗ್ ಬರ್ತೈತಿ. ನೋಡ್ರಿ, ಶಿಪ್ನಾಗ ಜುಬಿಲಿ ಥಿಯೇಟರ್ ಹೆಂಗದಾವ ನೋಡ್ತಿರ್ಬೋದು. ಇದು ಜಗತ್ತಿನ ಮೊದಲಿನ ಕ್ರೂಸ್ ಶಿಪ್. ಯಾಕೆ ತೋರ್ಸಾಕತ್ತೀನಪ್ಪ ಅಂತಂದ್ರೆ, ಮೊದ್ಲಿನ ಕಾಲದಾಗ ಶಿಪ್ನಾಗ ಆಕಳ ಆಕಳನ್ನ ಕರ್ಕೊಂಡು ಹೋಗ್ತಿದ್ರು. ಯಾಕಪ್ಪ ಅಂತಂದ್ರೆ ಹಾಲು ಗೆಸ್ಟ್ಗಳಿಗೆ ಕೊಡ್ಬೇಕಂತ. ಬಟ್ ಈಗಿನ ಮಾಡರ್ನ್ ಕ್ರೂಸ್ ಶಿಪ್ ಒಳಗ ಅವೆಲ್ಲ ಅನಿಮಲ್ಸ್ನ ಬಂದ್ ಮಾಡ್ಬಿಟ್ಟಾರ. ಆಕಳ ಎಲ್ಲ ತೊಗೊಂಡು ಹೋಗಂಗಿಲ್ಲ. ಮೊದ್ಲೆಲ್ಲ ತೊಗೊಂಡು ಹೋಗ್ತಿದ್ರು, ಈಗೆಲ್ಲ ಫುಲ್ಲು ಬಂದ್ ಮಾಡ್ಬಿಟ್ಟಾರ. ಶಿಪ್ ಒಳಗ ಸ್ಪಾ ಎಲ್ಲ ಹೆಂಗಿರ್ಬೇಕು, ವಾಟರ್ ಆಕ್ಟಿವಿಟೀಸ್ ನೋಡ್ತಿರ್ಬೋದ್ರಿ. ರೋಲರ್ ಕೋಸ್ಟರ್ಸ್ ಅದೇ ಐತಿ ಶಿಪ್ನಾಗ. ಹೆಂಗೈತಿ ಒಂದ್ಸತಿ ಹೇಳಿ ಕಮೆಂಟ್ ಹಾಕಿ ಬಿಡ್ರಿ. ನಮಸ್ಕಾರ.